ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ನಿನ್ನದೆಂದು ಹೇಳಿಕೊಳ್ಳಲು ನಿನ್ನ ಹತ್ತಿರವಿರುವುದು ನಿನ್ನ ಒಳ್ಳೆಯ ಗುಣ ಮಾತ್ರವೇ. ನೀನು ಮಾತ್ರವೇ ನಿನಗೆ ಸ್ವಂತ. ನಿನ್ನ ಮಾತುಗಳಲ್ಲಿ, ನಿನ್ನ ಕಾರ್ಯಗಳಲ್ಲಿ ನಮ್ರತೆ ಮತ್ತು ಸೌಂದರ್ಯವಿರಲಿ. ಸಿಹಿಯಾದ ಮಾತುಗಳನ್ನಾಡು. ನಿನ್ನ ಜೀವನದಲ್ಲಿ ಸಿಹಿತನವಿರುತ್ತದೆ. ಈ ನಿನ್ನ ಸಾಯಿಯ ತಂಡದಲ್ಲಿರು, ನನ್ನ ಕುಟುಂಬದಲ್ಲಿರು, ನನ್ನ ಮಗುವಾಗಿರು. ನಾನು ಎಂದೂ ನಿನ್ನ ಕೈ ಬಿಡುವುದಿಲ್ಲವೆಂದು ದೃಢವಾಗಿ ನಂಬು. ಈ ಭರವಸೆಯನ್ನು ನಾನು ನಿನಗೆ ದಿನವೂ ನೀಡಬಲ್ಲೆ. ಈ ಮಾತನ್ನು ದಿನವೂ ನಿನಗೆ ನೆನಪಿಸಬಲ್ಲೆ. ನೀನು ನನ್ನ ಮೇಲಿಟ್ಟಿರುವ ನಂಬಿಕೆ ಒಂದೇ ಸಾಕು. ಸಮಯ, ಸಂದರ್ಭ, ಜನರು ಎಲ್ಲ ನಿನ್ನ ಪರವಾಗಿಯೇ ಇರುತ್ತದೆ. ಪ್ರತಿದಿನವೂ ಒಳ್ಳೆಯ ದಿನವೇ. ಈ ಸಾಯಿಯನ್ನು ನಂಬು. ನನ್ನಲ್ಲಿ ಶರಣಾಗು. ನಿನ್ನ ಸಾಯಿ ಎಲ್ಲವನ್ನೂ ನೋಡಿಕೊಳ್ಳುತ್ತೇನೆ ಎಂದು ನಂಬು. ತಾಯಿಯ ಆಶೀರ್ವಾದವನ್ನು ಪಡೆದು ಮುನ್ನಡಿ. ಅವಳ ಆಶೀರ್ವಾದ ನಿನ್ನಲ್ಲಿ ಶಕ್ತಿಯನ್ನು ತುಂಬಲಿ. ನಿನ್ನ ಆರೋಗ್ಯವನ್ನು ಸುಧಾರಿಸುತ್ತೇನೆ, ಶಾಂತವಾಗಿರು. ಎಲ್ಲರ ಅವರವರ ತಪ್ಪುಗಳಿವೆ. ಅದರ ಬಗ್ಗೆ ಅತಿಯಾಗಿ ಮಾತನಾಡಬೇಡ. ತಾನು ಮಾಡುತ್ತಿರುವ ಒಳ್ಳೆಯ ಕಾರ್ಯಗಳನ್ನು ಮಾತ್ರವೇ ಗಮನಿಸು. ಕರ್ಮ ಎಲ್ಲರಿಗೂ ಒಂದೇ. ನನ್ನ ಮಗುವೇ, ಹೇರಳವಾದ ಆಶೀರ್ವಾದಗಳನ್ನು ಪಡೆದು, ಹಲವಾರು ಗುರುಗಳ ಮಾರ್ಗದರ್ಶನವನ್ನು ಪಡೆದು, ಎಲ್ಲ ದೇವರು ದೇವತೆಗಳ ಕೃಪೆಯನ್ನು ಪಡೆದು ನೀನು ಜನ್ಮಿಸಿರುವೆ. ಅದನ್ನು ನೀನು ನಂಬಬೇಕಷ್ಟೇ. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.